ಬಳ್ಳಾರಿ ನಗರದ ಆದಿದೇವತೆ ಶ್ರೀ ಕನಕದುರ್ಗಮ್ಮ ದೇವಸ್ಥಾನದಲ್ಲಿ ಇಂದು ಮಂಗಳವಾರ 19/3/2024ರಂದು ವಿಜೃಂಭಣೆಯಿಂದ ಸಿಡಿಬಂಡಿ ರಥೋತ್ಸವವು ಜರುಗಿರುತ್ತದೆ ಮತ್ತು ಹೂವಿನ ಅಲಂಕಾರದಿಂದ ಮತ್ತು ಬಂಗಾರದ ಮುಖವಾಡದಿಂದ ಅಮ್ಮನನ್ನು ಅಲಂಕರಿಸಲಾಗಿದೆ. ಶ್ರೀ ಕನಕದುರ್ಗಮ್ಮ ದೇವಸ್ಥಾನ ಎಂದು ಬರಲು ಇಲ್ಲಿ ಕನಕ ಅಂದರೆ ಬಂಗಾರ, ಬಂಗಾರದಿಂದ ಅಲಂಕೃತವಾಗಿರುತ್ತಾಳೆ ಯಾವಾಗಲೂ. ಆ ತಾಯಿ ನನಗೂ ಗೊತ್ತಿಲ್ಲ, ಹಿರಿಯರು ಅವಾಗ ನಮಗೆ ಹೇಳಿದ್ರು, ಇಲ್ಲಿ ಒಂದ್ 2-3 ಸೆಕೆಂಡು ಬಂಗಾರದ ಮಳೆ, ಆ ಜಾಗದಲ್ಲಿ ಒಂದ್ 2-3 ಸೆಕೆಂಡು ಬಂಗಾರದ ಮಳೆ ಸುರಿದಿದೆ ಅಂತೆ. ನಮಗೆ ಗೊತ್ತಿಲ್ಲ, ಹಿರಿಯರು ಹೇಳಿರೋದು. ಅದಕ್ಕಾಗಿ ಯಮಗ ಕನಕದುರ್ಗಮ್ಮ, ಬಳ್ಳಾರಿ ಶ್ರೀ ಕನಕದುರ್ಗಮ್ಮ ದೇವಿ ಅಂತ. ಕನಕದುರ್ಗಮ್ಮ ಅಂದ್ರೆ ಅದೇ ಬಂಗಾರ, ಅದರಿಂದ ಕನಕದುರ್ಗಮ್ಮ ಅಂತ ಹೆಸರುವಾಸಿ ಆಗಿದ್ದಾಳೆ. ಪ್ರತಿಯೊಬ್ಬರು ಇಲ್ಲಿ ಬಂದು ಭಕ್ತಾದಿಗಳು ತಮ್ಮ ಆಸೆ ನೆರವೇರುತ್ತೆ ಎಂದು ನಂಬಿ ದೇವಸ್ಥಾನಕ್ಕೆ ಬಂದು ಎಲ್ಲ ತಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಆಶೀರ್ವಾದ ಪಡೆದು ಹೋಗುತ್ತಾರೆ.
ನಾವು ವರ್ಷ ವರ್ಷ ಜಾತ್ರೆಗೆ ಬರ್ತೇವೆ. ಬಹಳ ಜನ ಇರ್ತಾರೆ. ದೇವಿದು ಚೆನ್ನಾಗಿ ನಡೀತದೆಲ್ಲ ಪೂಜೆ ಎಲ್ಲ.
ಅನ್ಕೊಂಡಿದ್ದೆಲ್ಲ
ವರ್ಷ ವರ್ಷ ಎಲ್ಲ ಬಹಳ ಜನನೇ ಬರ್ತಾರೆ.
ನೀವು ಅನ್ಕೊಂಡಿದ್ದೆಲ್ಲ.
ನೀವ್ ಅನ್ಕೊಂಡಿದ್ದೆಲ್ಲ ನೆರವೇರ್ತದೆ. ತುಂಬಾ ಚೆನ್ನಾಗಿರುತ್ತೆ ಜಾತ್ರೆ ಮಾತ್ರ, ಬಹಳ ಚೆನ್ನಾಗಿರುತ್ತೆ. ವರ್ಷದಿಂದ ವರ್ಷಕ್ಕೆ ಬಹಳ ಜನ ಹೆಚ್ಚಾಗ್ತಿದಾರೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಈ ವರ್ಷ ಅಂತೂ ಬಹಳ ಚೆನ್ನಾಗಿತ್ತು ಜಾತ್ರೆ ಎಲ್ಲ.
ಗ್ರಾಮ ದೇವತೆ ದುರ್ಗಮ್ಮ ಸಿಡಿ ಇಂದು ಅದ್ದೂರಿಯಾಗಿ ಜರುಗುತ್ತಲಿದೆ. ಸುತ್ತ ಹತ್ತಾರು ಹಳ್ಳಿಗಳಿಂದ ಗ್ರಾಮಸ್ಥರು ಬಂಡಿಗಳ ಮುಖಾಂತರ, ಟ್ರಾಕ್ಟರ್ ಮುಖಾಂತರ ಎಲ್ಲರೂ ಇಲ್ಲಿಗೆ ಆಗಮಿಸುತ್ತಾರೆ. ಬಹಳ ಅದ್ದೂರಿಯಾಗಿ ಜರುಗುತ್ತದೆ. ಸಂಭ್ರಮದಿಂದ ಒಂದು ಬಳ್ಳಾರಿಯಲ್ಲಿ ಮನೆ ಮಾಡಿದೆ. ಅದೇ ರೀತಿಯಾಗಿ ದುರ್ಗಮ್ಮ ಸಿಡಿ ಗುಡಿ ಸುತ್ತ 3 ಪ್ರದಕ್ಷಿಣೆಗಳನ್ನು ಹಾಕುತ್ತದೆ. 6 ಎತ್ತುಗಳ ಮುಖಾಂತರ 3 ರೌಂಡನ್ನು ಇಲ್ಲಿ ಪೂರೈಸಲಾಗುತ್ತದೆ. ಇಲ್ಲಿ ಭಕ್ತಾದಿಗಳು ತಮ್ಮ ಹರಕೆಯನ್ನು ಕೋಳಿಗಳನ್ನು ಎಸೆಯುವುದರ ಮುಖಾಂತರ ತೀರಿಸುತ್ತಾರೆ, ಹೂವಣ್ಣಗಳನ್ನು ಸಮರ್ಪಿಸುತ್ತಾರೆ. ಆದಿ ದೇವತೆಯಾದ ದುರ್ಗಮ್ಮ ತಾಯಿ ಎಲ್ಲರಿಗೆ ಒಳ್ಳೇದಾಗಲಿ ಅಂತ ಎಲ್ಲರೂ ಕೇಳಿಕೊಳ್ಳುತ್ತಾರೆ. ಬಹಳ ಅದ್ದೂರಿಯಿಂದ ಈ ಒಂದು ಸಿಡಿಬಂಡಿ ರಥೋತ್ಸವ ಜರುಗುತ್ತದೆ. ನಮ್ಮ ಬಳ್ಳಾರಿಯಲ್ಲಿ ಒಂದು ಸಂಭ್ರಮದ ಸಿಡಿಬಂಡಿ ರಥೋತ್ಸವ ಜರುಗಲಿದೆ. ಇತ್ತೀಚೆಗೆ ಈಗ ತಾನೇ ಸ್ವಲ್ಪ ದಿನಗಳ ಕೆಳಗೆ ಮಲ್ಲೇಶ್ವರ ಜಾತ್ರಾ ಮಹೋತ್ಸವ ಜರುಗಿತು. ಅದಾದ ನಂತರ ಬಳ್ಳಾರಿಯಲ್ಲಿ ಅದ್ದೂರಿ ಮಹೋತ್ಸವ ಅಂದರೆ ದುರ್ಗಮ್ಮ ಸಿಡಿ ಎಂದು ಹೇಳಲಾಗುತ್ತದೆ. ಸುತ್ತ 50 ಹಳ್ಳಿಗಳಿಂದ ಇಲ್ಲಿ ಗ್ರಾಮಸ್ಥರು ಸೇರಿ ಅದ್ದೂರಿಯಾಗಿ ಒಂದು ಸಿಡಿಬಂಡಿಯನ್ನು ಜರುಗಿಸಲಾಗುತ್ತದೆ.